ಸ್ಪರ್ಧೆ ಮಾಡ್ತೀರಿ?
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
yatnal ಅವರೇ ಸ್ಪರ್ಧೆ ಮಾಡ್ತಾರೆ.
ಠೇವಣಿ ಉಚಿತ.
ಅಲ್ಲ, ನೀವೇ ನಿಲ್ತೀರಿ, ನೀವೇ ನಿಲ್ತೀರಿ.
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ BJP ಒಳಗೆ ಐತೆ ಅಂತ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಅವ್ರ ಹಿಂದೆ 600 MLA ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ yatnal ಅವರ ಹೆಸರು ಅಂತಿಮ ಆದ್ರೆ ಕೋರ್ ಕಮಿಟಿಲಿ ನಿಮ್ಮ ಕೋರ್ ಕಮಿಟಿ.
ಯಾವ ಕೋರ್ ಕಮಿಟಿ ಒಳಗೆ? ಒಂದು ವೇಳೆ ಕೋರ್ ಕಮಿಟಿಯಲ್ಲಿ yatnal ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್, ಈಗ
ಸ್ಪರ್ಧೆ ಮಾಡ್ತೀರಿ?
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
yatnal ಅವರೇ ಸ್ಪರ್ಧೆ ಮಾಡ್ತಾರೆ.
ಠೇವಣಿ ಉಚಿತ.
ಅಲ್ಲ, ನೀವೇ ನಿಲ್ತೀರಿ, ನೀವೇ ನಿಲ್ತೀರಿ.
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ BJP ಒಳಗೆ ಐತೆ ಅಂತ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಅವ್ರ ಹಿಂದೆ 600 MLA ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ yatnal ಅವರ ಹೆಸರು ಅಂತಿಮ ಆದ್ರೆ ಕೋರ್ ಕಮಿಟಿಲಿ ನಿಮ್ಮ ಕೋರ್ ಕಮಿಟಿ.
ಯಾವ ಕೋರ್ ಕಮಿಟಿ ಒಳಗೆ? ಒಂದು ವೇಳೆ ಕೋರ್ ಕಮಿಟಿಯಲ್ಲಿ yatnal ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್, ಈಗ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.